ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗ ಮಾಡಿದ ಮತ್ತು ಮಾಡ್ತಾ ಇರುವ ಮಂಗಳೂರು ವಿಶ್ವವಿದ್ಯಾನಿಲಯದ 2022-23ನೇ ಸಾಲಿನ ನಂತರದ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾನಿಲಯದ ಕಡೆಯಿಂದ ದೊರಕಬೇಕಾದ ಭೌತಿಕ ಅಂಕಗಳನ್ನು ಹೊಂದಿದ ಅಂಕಪಟ್ಟಿ ದೊರೆಯುತ್ತಿರಲಿಲ್ಲ. ಪ್ರಸ್ತುತ ಅಂಕಪಟ್ಟಿಗಳನ್ನು ಸರ್ಕಾರದ ಹಲವಾರು ದಾಖಲೆಗಳನ್ನು ಹೊಂದಿರುವ ಪಡೆದುಕೊಳ್ಳಲು ಬಳಸುವ ಡಿಜಿಲಾಕರ್ ತಂತ್ರಜ್ಞಾನದ ಮೂಲಕ ಪಡೆದುಕೊಳ್ಳಲು ವಿಶ್ವವಿದ್ಯಾನಿಲಯ ಸೂಚಿಸಿತ್ತು. ಆದರೆ ಈ ತಂತ್ರಜ್ಞಾನವು ಹಲವಾರು ಸಮಸ್ಯೆಗಳನ್ನು ಒಳಗೊಂಡಿದ್ದು, ವಿದ್ಯಾರ್ಥಿಗಳ ಸಂಕ್ಷಿಪ್ತ ಅಂಕಗಳು, ಭಾವಚಿತ್ರ, ಸಂಬಂಧಪಟ್ಟ ಅಧಿಕಾರಿಗಳ ಹಸ್ತಾಕ್ಷರ, ಪಠ್ಯ ವಿಷಯಗಳು ಮತ್ತು ಪ್ರಾಜೆಕ್ಟ್ ವಿಷಯಗಳು ಮತ್ತು ಉತ್ತೀರ್ಣ ಅನುತ್ತೀರ್ಣತೆಯ ಮಾನದಂಡಗಳನ್ನು ಹೊಂದಿಲ್ಲದೆ ಡಿಜಿಟಲ್ ಅಂಕಪಟ್ಟಿಗಳು ಕೇವಲ ಆನ್ಲೈನ್ ವ್ಯವಹಾರಗಳಿಗೆ ಸೀಮಿತವಾಗಿದೆ ಎಂಬ ಸೂಚನೆಯನ್ನು ಹೊಂದಿದೆ ಎಂದು ಎನ್‌ಎಸ್‌ಯುಐ ಮುಖಂಡ ಶಾಹಿಲ್ ಮಂಚಿಲ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ಇದ್ದೇವೆ, ಮಂಗಳೂರು ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳು ಯಾವ್ದಾದ್ರು ತೊಂದರೆಯಲ್ಲಿದ್ದೇವೆ ಎಲ್ಲ ಕೂಡ ನಾವು ಅವರ ಹತ್ರ ಚರ್ಚಿಸಿದ್ದೇವೆ. ಅದಕ್ಕೂ ಆದಷ್ಟು ಬೇಗ ಅದೇ ನಿಮಿಷದಲ್ಲಿ ನಮ್ಗೆ ಎಲ್ಲರನ್ನು ಚರ್ಚೆ ಮಾಡಿ ಫೈನಲ್ ಆಗಿ ನಮ್ಗೆ ತಕ್ಕ ಒಂದು ಉತ್ತರ ಕೊಟ್ಟಿದ್ದಾರೆ. ನಿಮಗೆ ಫಿಸಿಕಲ್ ಮಾರ್ಕ್ಸ್ ಕಾರ್ಡ್ ನಾವು ನೀಡುತ್ತೇವೆ ಎಂದು ಒಂದು ಭರವಸೆ ಕೊಟ್ಟಿದ್ದೇವೆ. ಅದ ನಂತರ ನಾವು ಕೂಡ ಈ ವಿಷಯವನ್ನು VC ಅವರ ಹತ್ರ ಕೂಡ ಮಾತನಾಡಿದ್ದೇವೆ. ನಮ್ಗೆ ಹೈಯರ್ ಅಥಾರಿಟಿಯಿಂದ ಪರ್ಮಿಷನ್ ಸಿಗ್ತಿದೆ, ನಿಮ್ಗೆ ಮೈಲ್ ಮುಖಾಂತರ ಬರ್ಬೋದು. ಸೊ VC ಅವರನ್ನು ಕೂಡ ನಾವು ಮಾತನಾಡಿ, ಅದೇ ರೀತಿ ನಮ್ಮ RE ಅವರ ಹತ್ರ ಮೊನ್ನೆ ನೆಕ್ಸ್ಟ್ ಡೇ ಹೋಗಿ ಮಾತನಾಡಿ ಈ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ದೇವೆ. ಸೊ ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಭೌತಿಕ ಅಂಕಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ ಎಂದು ಅವರಿಗೆ ನಮಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಇದಕ್ಕೆಲ್ಲ ಮುಖ್ಯ ಕಾರಣ ಆಗಿರ್ತಾರೆ ನಮ್ಮ ಸ್ಪೀಕರ್ ಸಭಾಧ್ಯಕ್ಷರು UT Khader sir ಅವರು. ಕೇವಲ ಒಂದು 6 ದಿನದಲ್ಲಿ ನಾವು 3 ವರ್ಷಗಳಿಂದ ಹೋರಾಟ ಮಾಡುತ್ತಾ ಬರುವಂತಹ ವಿದ್ಯಾರ್ಥಿಗಳು ಒಂದು 6 ದಿನದಲ್ಲಿ ನಮ್ಮ ಮನವಿಯನ್ನು ಅವರು ಕೇಳಿ ನಮಗೆ ಆದಷ್ಟು ಬೇಗ ಅದಕ್ಕೆ ಒಂದು ಪರಿಹಾರವನ್ನು ಕೊಟ್ಟು ನಮ್ಮ ಈಗ ಎಷ್ಟೋ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳೇ ನೇರಲಾಗಿದ್ದಾರೆ.